Hi guys, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Palguni. Welcome back to my YouTube channel. Guys, ಇವತ್ತು ಗುರು ಪೌರ್ಣಮಿ, ಅದಕ್ಕೆ ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇವಾಗ ಹೋಗೋಣ ಬನ್ನಿ. ನಮ್ಮಪ್ಪ ಗಾಡಿ ಎಲ್ಲಾನು. ಓ ಛತ್ರಿ ತಗೋ. ಅಯ್ಯೋ ದೇವ್ರ, ಛತ್ರಿನೇ ಮರ್ತೋಗಿದ್ದೀನಿ. ನೀನು ಹಾಡು ಕೇಳಲ್ಲ ಯಾರು, ಸುಮ್ಮನೆ ಇರು. ಪಕ್ಕದಲ್ಲಿ. ಗೈಸ್, ತುಂಬ ಮಳೆ ಬಂದ್ಬಿಡ್ತು ಅಂತ ನಾವು ಒಂದು ಸೈಡಲ್ಲಿ ನಿಂತಿದ್ದೀವಿ. ಇವಾಗ ಮಳೆ ಕಡಿಮೆ ಆದ್ಮೇಲೆ ಹೋಗಬೇಕು. ನಮ್ಮ ಹತ್ರನೂ ಒಂದು ಕಾರ್ ಇದ್ದಿದ್ರೆ ಆರಾಮಾಗಿ ಕಾರಲ್ಲಿ ಹೋಗ್ಬೋದಿತ್ತು. That's okay, scooty ಇದೆ, ಅದರಲ್ಲೇ ಹೋಗ್ತೀವಿ. ಫುಲ್ ಮಳೆ ಅಂತ ಹಿಂಗೆ ಪ್ಯಾಕ್ ಆಗಿ ನಿಂತಿದ್ದೀನಿ. ಮಳೆ ತುಂಬ ಜೋರಾಗಿರೋದ್ರಿಂದ ಸ್ಕೂಟಿ ಬೇಡ, ಆಟೋದಲ್ಲಿ ಹೋಗೋಣ ಅಂತ ಫಿಕ್ಸ್ ಆಗಿದ್ದೀವಿ. ಸೊ ನಾವು ಇವಾಗ ಆಟೋ ಕಾಯ್ತಾ ಇದ್ದೀವಿ. ಸಿಕ್ಕಿದ ಆಟೋ ಹೊತ್ಕೊಂಡು ಹೋಗೋಣ ಬನ್ನಿ. ಚೇಂಜ್ ಹಂಗೆ ಆಟೋ ಇಳಿದು ಇವಾಗ ಹಳೆ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದೀವಿ ಗೈಸ್. ಅಲ್ಲಿಂದ ಬಸ್ ಹತ್ಕೊಂಡು ಹೋಗ್ತೀವಿ. ಬಸ್ ಸ್ಟ್ಯಾಂಡಿಗೆ ಬಂದ್ವಿ ಗೈಸ್. ನಡಿ ಹೋಗೋಣ, ಬಸ್ ಇಲ್ಲ, ನಡ್ಕೊಂಡೇ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸಾಮಾನ್ ತುಂಬ್ಕೊಳಕ್ಕೆ
ಹೂ ತಗೊಂಡ್ ಹೋಗ್ಬೇಕು ಅಮ್ಮ, ದುಬಾರಿ ದುಡ್ಡು ಕೊಟ್ರ ನಂಗೆ ಹೂ ತಗೊಂಡಿದ್ರೆ.
ನಡ್ಕೊಂಡು ಹೋಗ್ತಾ ಇದೀವಿ ಗೈಸ್ ಫುಡ್ ಸ್ಟ್ರೀಟ್ ಹತ್ರ. ಯಾರು ಇಲ್ಲ ಫುಡ್ ಸ್ಟ್ರೀಟ್ ಅಲ್ಲಿ ಜನಗಳು. ಬಂದ್ವಿ ಗೈಸ್, ಫುಲ್ ಜನ, ರೋಡ್ ಎಲ್ಲ ಬ್ಲಾಕ್ ಆಗಿದೆ, ಅಷ್ಟೊಂದ್ ಜನ ಇದ್ದಾರೆ. ಇದೇ ನಮ್ಮ ಅಕ್ಕ ಓದಿರುವಂತ ಕಾಲೇಜ್, ಹಾಸನ್ ಪಬ್ಲಿಕ್ ಕಾಲೇಜ್. ನಡೀರಿ ಹೋಗೋಣ, ಒಳಗಡೆ ಹೇಗಿದ್ದಾರೆ ರಶ್ ಅಂತ ತೋರಿಸ್ತೀನಿ. ಏ ಬಾ ಹೋಗೋಣ, ಛತ್ರಿ ತೆಗಿ ಅಂತೀನಿ, ದೇವಸ್ಥಾನದೊಳಗೆ ಹೋಗ್ತೀವಿ. ನೋಡಿ ಗೈಸ್, ಇವಾಗ ಅಯ್ಯೋ ಏನೋ ಕಾಣಿಸ್ತಾನೆ ಇಲ್ಲ. 2:13 ಆಗಿದೆ ಟೈಮು. ನಾವು ದರ್ಶನ ಮುಗಿಸೋ ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತಾ ನೋಡೋಣ ಬನ್ನಿ. ನಾವಿವತ್ತು ಬಂದಿರೋದು ಸಾಯಿಬಾಬನ ದೇವಸ್ಥಾನಕ್ಕೆ. ನಾನು ಈ ದೇವಸ್ಥಾನಕ್ಕೆ ಯಾವತ್ತೂ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್. ಹೇಗಿದೆ ಒಳಗಡೆ ದೇವಸ್ಥಾನ ಅಂತ ನಿಮಗೂ ತೋರಿಸ್ತೀನಿ, ನಾನು ನೋಡ್ತೀನಿ, ಬನ್ನಿ ಹೋಗೋಣ. ಜೋಬು ಅಬ್ಬಾ ದೇವ್ರೆ, ನಿನ್ ಜೋಬ್ಗಳು ನೋಡಕ್ಕಾಗ್ತಾ ಇಲ್ಲ.
ವಿಡಿಯೋ ಮಾಡೋದು ಮುಂದೆ.
ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಸಕ್ಕತ್ತಾಗಿದೆ ಮಾತ್ರ ನೋಡೋಕ್ಕೆ. ಇನ್ನು ನನ್ನ ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಆಗಿ ನೆಕ್ಸ್ಟ್ ನನ್ನ ವೀಡಿಯೋಸ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡಿ.
ಬನ್ನಿ ಸಾಯಿರಾಮ್.
ಮುಂದೆ
ಸಂಜು. ಜನ ಇಲ್ಲ.
ಗೈಸ್, ದರ್ಶನ ಮುಗೀತು. 10 ನಿಮಿಷನೂ ಆಗ್ಲಿಲ್ಲ ದರ್ಶನ, ಬೇಗ ಮುಗ್ದೋಯ್ತು. ಸದಾ ಮೊಸರನ್ನ, ಬಿಸಿಬೇಳೆ ಬಾತ್ ಆ್ಯಂಡ್ ಇದೇನು ಸಜ್ಜಿಗೆ. Let's have it.
ನೋಡಿ ಗಾಯ್ಸ್, ಪೆಟ್ರೋಲ್ ಬಂಕಲ್ಲಿ ಊಟ ಮಾಡ್ತವಳೆ, ಅದು ಬಂಕಲ್ ಪಕ್ಕ.
ಬ್ಲೌಸ್ ಸ್ಟಿಚ್ಚಿಗೆ ಕೊಡಬೇಕಿತ್ತು ಅಂತ ಟೈಲರ್ ಶಾಪಿಗೆ ಹೋಗಿದ್ವಿ. ಟೈಲರ್ ಅಂಗಡಿಗೂ ಬ್ಲೌಸ್ ಕೊಟ್ಟಾಯ್ತು ಗೈಸ್, ಕೆಲಸ ಮುಗೀತು. ಹೋಗ್ಬೇಕಾದ್ರೆ ಅದು ಎಷ್ಟು ಜನ ಇದ್ರು, ಇವಾಗ ಜನನೇ ಇಲ್ಲ, ಫುಲ್ ಖಾಲಿ ಖಾಲಿ.
ಯಾವ್ದಾದ್ರು ಒಂದು ಐಸ್ ಕ್ರೀಮ್ ತಿನ್ನೋಣ ಅಂತ ಬಂದಿದ್ದೀವಿ. ಯಾವ್ದು ತಗೊಳ್ಳೋಣ? ಆದ್ರೂ ನನಗೆ ಕೊಡ್ತಾ ಇದ್ದಾರೆ ನೋಡಿ ಗೈಸ್, ಇವ್ರು ತಗೊಂಡು.
ಫ್ರೆಂಚ್ ಫ್ರೈಸ್.
ಗೈಸ್, ನಾವಿವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಬೇಕ್ರಿಲಿ ಕುತ್ಕೊಂಡಾಯ್ತು, ತಿಂದಾಯ್ತು, ಡಬ್ಬ ಕಾಫಿ ಕುಡ್ದಾಯ್ತು. ಥೂ, ಅಸಹ್ಯವಾಗಿತ್ತು. ನೀವ್ ಯಾರು ಕಾಫಿ ಕುಡಿಬೇಡಿ ಪ್ಲೀಸ್ ಆ ಬೇಕ್ರಿಲಿ. ನಂಗೆ ಹಿಂಗೆ ಎಲ್ಲರೂ ನನ್ ದುರ್ಗುಡ್. ಗೈಸ್, ಈ ಹುಡುಗಿ ಕಷ್ಟ ಬಸ್ ಸ್ಟ್ಯಾಂಡ್ ಅಲ್ಲಿ ಬಟ್ಟೆ ಹೆಂಗ ಅಂತ ನೋಡ್ತಾ ಇದ್ದಾರೆ ಇವ್ರು. ಇವಾಗ ಆಟೋದಲ್ಲಿ ಹೋಗ್ತಾ ಇದೀವಿ. ಇವಾಗ ಹೋಗ್ತಾ ಇದೀವಿ ಗೈಸ್, ಆಟೋ ಹತ್ತೋಣ ಅಂತ. ಆನ್ the way ಒಂದು ನೈಲ್ ಪಾಲಿಶ್ ತಗೊಂಡ್ವಿ. ಅದು ವಿಡಿಯೋ ಮಾಡೋದು ಮರ್ತೋಯ್ತು ನನಗೆ, ಸಾರಿ.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, subscribe to Palguni vlogs. Thank you for watching. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ ಆಗಿ ಪ್ಲೀಸ್.